ನಮಸ್ಕಾರ ವೀಕ್ಷಕರೇ, PR ಅಕಾಡೆಮಿಗೆ ಸ್ವಾಗತ. ಇದೊಂದು ಹೊಸ ರೀತಿಯ ವಿಡಿಯೋ ಲಾಸ್ಟ್ ವೀಕಿಂದ ಮಾಡ್ತಾ ಇದ್ದೀವಿ. ಜಾಬ್ ಯಾವ್ದು ಹತ್ತಿರ ಲಾಸ್ಟ್ ಡೇಟ್ ಇರುತ್ತಲ್ಲ ಅದರ ಬಗ್ಗೆ ವಿಡಿಯೋ ಮಾಡ್ತಿದ್ವಿ. ವೀಕ್ಲಿ ಅಪ್ಡೇಟ್ಸ್ ಇದು. ಲಾಸ್ಟ್ ಶನಿವಾರ ಮಾಡಿದ್ವಿ. ಶನಿವಾರ ಶನಿವಾರ ಮಾಡಬೇಕಾಗಿತ್ತು, ಆದರೆ ಈ ಸಲ ಶುಕ್ರವಾರ ಮಾಡ್ತಾ ಇದ್ವಿ. ಯಾಕಂದರೆ ಇವತ್ತು ಹಲವಾರು ಹುದ್ದೆಗಳು ಕೊನೆ ದಿನಾಂಕ ಇದೆ. ಅಂದರೆ ಇವತ್ತು 31ರಿಂದ 7 ಫೆಬ್ರವರಿ, 31 ಜನವರಿಯಿಂದ 7 ಫೆಬ್ರವರಿ ಒಳಗಡೆ ಯಾವ್ಯಾವ್ದು ಕೊನೆ ದಿನಾಂಕ ಇರುತ್ತಲ್ಲ ಅಪ್ಲಿಕೇಶನ್, ಅದರ ಬಗ್ಗೆ ಡೀಟೇಲ್ಸ್ನ ತಿಳಿಸ್ಕೊಡ್ತಿದ್ದೀನಿ. ಇನ್ನೇನು ತಡ ಮಾಡೋದು ಬೇಡ, ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ, ಆದಷ್ಟು ಬೇಗ ಅರ್ಜಿನ ಹಾಕಬಹುದು. ವಿಡಿಯೋ ಶುರು ಮಾಡೋಣ. ಫಸ್ಟು ಕರ್ನಾಟಕ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಮುಂಚೆನೆ ವಿಡಿಯೋ ಮಾಡಿದ್ದೀನಿ ಇದ್ರ ಬಗ್ಗೆ, ಅದು ಡಿಸ್ಕ್ರಿಪ್ಷನಲ್ಲಿ ಇದೆ. ಏನು ಹುದ್ದೆ ಅಂತ ನೋಡಿದ್ರೆ ತಾಲೂಕು ಕಾರ್ಯಕ್ರಮ ನಿರ್ವಾಹಕ, ತಾಲೂಕು ಪ್ರೋಗ್ರಾಮ್ ಮ್ಯಾನೇಜರ್, ಆ ಹುದ್ದೆ ಖಾಲಿ ಇದೆ. ಮತ್ತೆ ಡಿಸ್ಟ್ರಿಕ್ಟ್ ಮ್ಯಾನೇಜರ್, ಜಿಲ್ಲಾ ವ್ಯವಸ್ಥಾಪಕ ಹುದ್ದೆ ಕೂಡ ಖಾಲಿ ಇದೆ. ಇದು ನೇರ ನೇಮಕಾತಿ ಆಗಿರುತ್ತೆ. 31 ಜನವರಿ ಅಂದ್ರೆ ಇವತ್ತು ಕೊನೆಯ ದಿನಾಂಕ ಆಗಿರುತ್ತೆ. ನೆಕ್ಸ್ಟು AIIMS, ಇದನ್ನ ಲಾಸ್ಟ್ ವೀಕ್ ಕೂಡ ತಿಳಿಸ್ಕೊಟ್ಟಿದೆ, ಇವತ್ತು ಕೊನೆ ದಿನಾಂಕ ಇದೆ. AIIMS ನೋಟಿಫಿಕೇಶನ್ 10 ಮತ್ತೆ 10th 12th pass ಆಗಿರೋರಿಗೆ clerk, driver, plumber, pharmacist ಈ ಥರ 4576 ಹುದ್ದೆ ಖಾಲಿ ಇದೆ. ವೇತನ ಗರಿಷ್ಠ 92,300 ರೂಪಾಯಿ ತನಕ ಇದೆ. ವಯೋಮಿತಿ 18ರಿಂದ 55 ವರ್ಷ. 31 ಜನವರಿ 2025 ಕೊನೆಯ ದಿನಾಂಕ. ಶಿಕ್ಷಣ ಇಲಾಖೆ ನೇಮಕಾತಿ ಅಂದರೆ CBSE ಅವರು 12th pass ಆದವರಿಗೆ ಮತ್ತು ಇನ್ನಿತರೆ ಹಲವಾರು ಹುದ್ದೆಗಳಿಗೆ ಅರ್ಜಿ ಕರೆದಿದ್ದಾರೆ. ಸರ್ಕಾರಿ ಹುದ್ದೆ ಆಗಿರುತ್ತೆ, ಸಹಾಯಕ ಹುದ್ದೆಗಳು ಖಾಲಿ ಇರುತ್ತೆ. ವಯೋಮಿತಿ 18ರಿಂದ 45 ವರ್ಷ. 31 ಜನವರಿ ಇವತ್ತೇ ಕೊನೆಯ ದಿನಾಂಕ. ಮತ್ತೆ ದೂರದರ್ಶನ್ ಸರ್ಕಾರಿ ಹುದ್ದೆ, ಇದು ಪ್ರಸಾರ ಭಾರತಿಯವರ ನೇಮಕಾತಿ ಆಗಿರುತ್ತೆ. ಹುದ್ದೆ ಬೆಂಗಳೂರಿನಲ್ಲಿ ಖಾಲಿ ಇರುತ್ತೆ. ಪ್ರಸಾರ ಭಾರತಿ ಅಂತ ಹೇಳಿದ್ರೆ ಚಂದನ, ಆಕಾಶವಾಣಿ ಮತ್ತೆ ಆಲ್ ಇಂಡಿಯಾ ರೇಡಿಯೋ ಎಲ್ಲ ಇದೆಯಲ್ಲ, ಇದು ಇದರ ಅಡಿಯಲ್ಲೇ ಇರುತ್ತೆ, ಪ್ರಸಾರ ಭಾರತಿಯ ಅಂಡರಲ್ಲೇ ಬರುತ್ತೆ. ಸ್ಯಾಲ್ರಿನ ನೋಡೋದಾದ್ರೆ 1,25,000 ರೂಪಾಯಿ ಇರುತ್ತೆ. ವಯೋಮಿತಿ 18ರಿಂದ 45 ವರ್ಷ. ಇದು ಕೂಡ 31 ಜನವರಿ 2025 ಕೊನೆಯ ದಿನಾಂಕ ಆಗಿರುತ್ತೆ. ಅಪ್ಲಿಕೇಶನ್ ಬೇಗ ಹಾಕೊಳ್ಳಿ. ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀನಿ, ಕಮೆಂಟ್ ಬಾಕ್ಸ್ನಲ್ಲೂ ಕೊಟ್ಟಿರ್ತೀನಿ. ನೆಕ್ಸ್ಟ್ ನ್ಯಾಯಾಲಯ ನೇಮಕಾತಿ NCLT ಇಂದ ಡೆಪ್ಯೂಟಿ ರಿಜಿಸ್ಟ್ರಾರ್ ಮತ್ತು ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಯಾವುದೇ ಪರೀಕ್ಷೆ ಇರಲ್ಲ. ಬೆಂಗಳೂರಲ್ಲಿ ಹುದ್ದೆ ಇರುತ್ತೆ. 2,15,900 ರೂಪಾಯಿ ಸ್ಯಾಲ್ರಿ ಇರುತ್ತೆ. ಕೊನೆಯ ದಿನಾಂಕ 3 ಫೆಬ್ರವರಿ 2025.
ನೆಕ್ಸ್ಟು KPSC ಇಂದ ಸರ್ಕಾರಿ ನೇಮಕಾತಿ ಇದೆ. ಕಾರ್ಯನಿರ್ವಾಹಕ ಹುದ್ದೆ, ಇದು ನೇರ ನೇಮಕಾತಿ ಆಗಿರುತ್ತೆ. ವೇತನ 1,55,200 ರೂಪಾಯಿ ಇರುತ್ತೆ. ಇವತ್ತೇ ಅರ್ಜಿ ಸಲ್ಲಿಸಿ. ಕೊನೆಯ ದಿನಾಂಕ 3 ಫೆಬ್ರವರಿ 2025. KPS ಕಾರ್ಯನಿರ್ವಾಹಕ ಅಂದರೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹುದ್ದೆಗೆ ಅರ್ಜಿ ಕರೆದಿರ್ತಾರೆ. ನೆಕ್ಸ್ಟು ಜಿಲ್ಲಾ ಪಂಚಾಯತ್ ನೇಮಕಾತಿ, 12th pass ಆಗಿರೋರಿಗೆ ಡೇಟಾ ಎಂಟ್ರಿ ಆಪರೇಟರ್ ಮತ್ತೆ ಟೆಕ್ನಿಕಲ್ ಅಸಿಸ್ಟೆಂಟ್ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ವೇತನ 28,000 ರೂಪಾಯಿ. ವಯೋಮಿತಿ ಗರಿಷ್ಠ 40 ವರ್ಷದವರು ಕೂಡ ಅಪ್ಲಿಕೇಶನ್ ಹಾಕೋಬಹುದು. 5 ಫೆಬ್ರವರಿ 2025 ಕೊನೆಯ ದಿನಾಂಕ ಆಗಿರುತ್ತೆ. ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸರ್ಕಾರಿ ಬ್ಯಾಂಕ್ ನೇಮಕಾತಿ, ಕನ್ನಡ ಬರೋರಿಗೆ ಉದ್ಯೋಗ ಇರುತ್ತೆ. ನೆಕ್ಸ್ಟ್ ಕನ್ನಡ ಬರೋದು ಕಡ್ಡಾಯ ಆಗಿರುತ್ತೆ ಮತ್ತು ಅದನ್ನ ನೆನ್ಪಿಟ್ಕೊಳ್ಳಿ. ಈ 250 ಹುದ್ದೆಗಳು ಖಾಲಿ ಇದೆ. ಉದ್ಯೋಗ ಸ್ಥಳ ಕರ್ನಾಟಕದಲ್ಲಿ ಮತ್ತೆ ನೇರ ನೇಮಕಾತಿ ಆಗಿರುತ್ತೆ. ಯುಕೋ ಸರ್ಕಾರಿ ಬ್ಯಾಂಕ್ ಆಗುತ್ತೆ. 5 ಫೆಬ್ರವರಿ 2025 ಕೊನೆಯ ದಿನಾಂಕ ಆಗಿದೆ. ನೆಕ್ಸ್ಟು ಸರ್ಕಾರಿ ಹುದ್ದೆ ಬೆಂಗಳೂರಿನಲ್ಲಿ IISc ಅವರು 10th pass ಆದವರಿಗೆ ಸೆಕ್ಯೂರಿಟಿ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಅಪ್ಲಿಕೇಶನ್ನ ಫ್ರೀಯಾಗಿ ಹಾಕೋಬಹುದು. ಸ್ಯಾಲ್ರಿ 35,000 ರೂಪಾಯಿ. ಇವತ್ತೇ ಅರ್ಜಿ ಸಲ್ಲಿಸಿ. ನೆಕ್ಸ್ಟು KEB ಅಂದರೆ ವಿದ್ಯುತ್ ಮಂಡಳಿ ಅವರಿಂದ ಸೆಸ್ಕಾಂನಲ್ಲಿ ಸರ್ಕಾರಿ ಹುದ್ದೆಗಳಿಗೆ ಅರ್ಜಿಯನ್ನ ಕರೆದಿರ್ತಾರೆ. ಹುದ್ದೆ ಅಪ್ಲಿಕೇಶನ್ ಹಾಕೋದಕ್ಕೆ ಏನು ಫೀಸ್ ಇರೋದಿಲ್ಲ, ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ, ಉಚಿತವಾಗಿ ಅಪ್ಲಿಕೇಶನ್ ಹಾಕೋಬಹುದು. 250 ಹುದ್ದೆ ಖಾಲಿ ಇದೆ. ವಯೋಮಿತಿ 18ರಿಂದ ಮೇಲ್ಪಟ್ಟನವರು, 18 ವರ್ಷದಿಂದ ಮೇಲ್ಪಟ್ಟನವರು ಅಪ್ಲಿಕೇಶನ್ ಹಾಕೋಬಹುದು. ಸೆಸ್ಕಾಂ ಹುದ್ದೆ ಆಗಿರುತ್ತೆ. 6 ಫೆಬ್ರವರಿ 2025 ಕೊನೆಯ ದಿನಾಂಕ ಆಗಿರುತ್ತೆ. Next ESIC Employee State Insurance Corporation ಅವರು ಹುದ್ದೆಗಳಿಗೆ ಅರ್ಜಿ ಕರೆದಿದ್ದಾರೆ. ಇದು ಸರ್ಕಾರಿ ಹುದ್ದೆ ಆಗಿರುತ್ತೆ. ಎಲ್ಲಿ ಖಾಲಿ ಇದೆ ಅಂತ ನೋಡೋದಾದ್ರೆ ಬೆಂಗಳೂರಿನಲ್ಲಿ ಖಾಲಿ ಇರುತ್ತೆ. ವೇತನ 2.5 ಲಕ್ಷ ರೂಪಾಯಿ. ವಯೋಮಿತಿ 18ರಿಂದ 67 ವರ್ಷದವರು ಅಪ್ಲಿಕೇಶನ್ ಹಾಕೋಬಹುದು. ಕೊನೆಯ ದಿನಾಂಕ 6 ಫೆಬ್ರವರಿ 2025. ತಾಲೂಕ್ ಪಂಚಾಯಿತಿಯಿಂದ ಹೊಸ ನೇಮಕಾತಿ ಪ್ರಕಟಣೆ ಮಾಡಿರ್ತಾರೆ. ಯಾವ ಹುದ್ದೆ ಅಂತ ನೋಡಿದರೆ ಹಲವಾರು ಹುದ್ದೆ ಇದೆ. ಅದರಲ್ಲಿ ಒಂದು ಹುದ್ದೆ ಜಿಲ್ಲಾ ಮ್ಯಾನೇಜರ್ ಜಾಬ್. ಇದು ಸರ್ಕಾರಿ ನೇಮಕಾತಿ ಆಗಿರುತ್ತೆ. ಅಪ್ಲಿಕೇಶನ್ ಫೀಸ್ 1 ರೂಪಾಯಿ ಕೂಡ ಇರೋದಿಲ್ಲ. ಫ್ರೀ ಆಫ್ ಕಾಸ್ಟ್ನಲ್ಲಿ ನೀವು ಅಪ್ಲಿಕೇಶನ್ ಹಾಕಬಹುದು. 7 ಫೆಬ್ರವರಿ 2025 ಕೊನೆಯ ದಿನಾಂಕ ಆಗಿರುತ್ತೆ. ಇಂದೇ ಅರ್ಜಿ ಸಲ್ಲಿಸಿ.
ಇದಿಷ್ಟು ಈ ಜಾಬ್ನ ವಿವರಗಳು, ಯಾವ್ದ್ಯಾವ್ದು ಕೊನೆ ದಿನಾಂಕ ಹತ್ರ ಬರ್ತಿದೆ ಅನ್ನೋದ್ರ ವಿವರ ಎಲ್ಲದು ಡಿಸ್ಕ್ರಿಪ್ಷನ್ನಲ್ಲಿದೆ. ಅಲ್ಲಿಂದ ಕ್ಲಿಕ್ ಮಾಡಿ ಲಿಂಕ್ನ ಕೊಟ್ಟಿದ್ದೀನಿ, ನೋಡ್ಕೊಂಡು ವಿಡಿಯೋ ನೋಡ್ಕೊಂಡು ಅಪ್ಲಿಕೇಶನ್ನ ಹಾಕ್ಕೊಳ್ಳಿ. ಇನ್ನು ಈ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಕೊನೆ ದಿನಾಂಕ ಹತ್ತಿರ ಇದೆ, ಆದಷ್ಟು ಬೇಗ ಅವರು ಕೂಡ ಅರ್ಜಿ ಹಾಕ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದ. ಬಾಯ್ ಬಾಯ್. ಇನ್ನೊಂದು ಜಾಬ್ ವಿಡಿಯೋ ಜೊತೆ ಸಿಗೋಣ.